ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ಇದಕ್ಕೆ ಕರ್ಮ ಸಿದ್ಧಾಂತ ಅಂತ ಹೇಳ್ತಾ ಇರಬೇಕು. ಯಾವ ಪಾಪಕೃತ್ಯವನ್ನ ಇವರು ಎಸಗಿದ್ದರೋ ಅದರ ಫಲವನ್ನು ಈಗ ಇವರು ಅನುಭವಿಸುತ್ತಿದ್ದಾರೆ. ನಾನು ಮಾತಾಡ್ತಾ ಇರೋದು ಇರಾನಿನ ಬಗ್ಗೆ. ನಿಮಗೆ ಗೊತ್ತು, ಅಕ್ಟೋಬರ್ ಏಳನೇ ತಾರೀಕು ಹಮಾಸ್ ಉಗ್ರರು ಇಸ್ರೇಲ್ ಮೇಲೆ ದಾಳಿಯನ್ನು ಮಾಡ್ತಾರೆ. ಸಹಸ್ರಾರು ಅಮಾಯಕರ ಸಾವಿಗೆ ಕಾರಣರಾಗ್ತಾರೆ, ನೂರಾರು ಜನರ ಮೇಲೆ ಅತ್ಯಾಚಾರ ಮಾಡ್ತಾರೆ, ಜೀವಂತ ದಹನ ಮಾಡ್ತಾರೆ, ಮಕ್ಕಳ ಶಿರಚ್ಛೇದ ಮಾಡ್ತಾರೆ. ಇದರ ಹಿಂದೆ ಇದ್ದಂಥ ಶಕ್ತಿ ಇರಾನ್ ಅಂತ ಜಗತ್ತಿನ ಎಲ್ಲರಿಗೂ ಗೊತ್ತಾಗತ್ತೆ. ಇರಾನ್ ಹಿಂದೆ ನಿಂತು ಇಂಥದ್ದೊಂದು ದಾಳಿಯನ್ನ ಮಾಡಿಸುತ್ತೆ. ಮೇಲೆ ಅದು ನಾನು ಆ ರೀತಿ ಮಾಡಿಲ್ಲ ಅಂತ ಬಹಿರಂಗವಾಗಿ ಹೇಳಿಕೊಂಡ್ರು ಕೂಡ ಇದರ ಹಿಂದೆ ಇದ್ದಂಥ ಶಕ್ತಿ ಇರಾನ್ ಅನ್ನುವುದು ಅಮೆರಿಕೆಯಿಂದ ಹಿಡಿದು ಎಲ್ಲ ರಾಷ್ಟ್ರಗಳಿಗೂ ಗೊತ್ತಾಗತ್ತೆ. ಆದರೆ ಇರಾನ್ ನೇರವಾಗಿ ದಾಳಿ ಮಾಡದೇ ಇರೋದರಿಂದಾಗಿ ಇಸ್ರೇಲ್ ಕೇವಲ ಹಮಾಸ್ ಉಗ್ರರ ಮೇಲೆ ದಾಳಿಯನ್ನು ಶುರು ಮಾಡುತ್ತೆ. ಈಗ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ? ಎರಡು ದಿನಗಳ ಹಿಂದೆ ನಡೆದಂಥ ಒಂದು ವಿದ್ಯಮಾನ ಏನದು? ಯಾವ ಸಿರಿಯಾದ ರಾಜಧಾನಿ ಇದೆ ಡಮಾಸ್ಕಸ್, ಡಮಾಸ್ಕಸ್ನ ಹೊರವಲಯದಲ್ಲಿ ಮಿಲಿಟರಿ ಕ್ಯಾಂಪಿನ ಹೊರಗಡೆ ಒಂದು ಸ್ಟ್ರಾಟಜಿಕ್ ಪಾಯಿಂಟ್ ಇದೆ. ಅಲ್ಲಿ Hezbullah ಉಗ್ರರಿರ್ತಾರೆ, ಅಲ್ಲಿ ಹಮಾಸ್ ಉಗ್ರರಿರ್ತಾರೆ, ಅಲ್ಲಿ I S I S ಉಗ್ರರಿರ್ತಾರೆ, ISIS ಉಗ್ರರಿರ್ತಾರೆ. ಇವರು ಮೂರು ಜನ ಸೇರಿ ಇಸ್ರೇಲ್ ಮೇಲೆ ಹೇಗೆ ದಾಳಿಯನ್ನು ಮಾಡಬೇಕು ಅಂತ ಮಾಡ್ಕೊಂಡಿರುವಂಥ ಜಾಗ ಅದು. ಅಂಥ ಜಾಗಕ್ಕೆ ಹಿಂದೆ ಕುಮ್ಮಕ್ಕು ಕೊಡ್ತಾ ಇದ್ದಂಥದ್ದು ಇರಾನ್. ನೋಡಿ, ಜಾಗ ಇರೋದು ಸಿರಿಯಾದ ರಾಜಧಾನಿ ಡಮಾಸ್ಕಸ್ನಲ್ಲಿ, ಇದಕ್ಕೆ ಹಿಂದ್ಗಡೆ ಶಕ್ತಿಯಾಗಿ ನಿಂತಿರುವಂಥದ್ದು ಇರಾನ್. ಹೇಗೆ ಗೊತ್ತಾಯ್ತಿದು? ಯಾವಾಗ ಇಸ್ರೇಲು ಇಲ್ಲಿ ಉಗ್ರರಿದ್ದಾರೆ ಅಂತ ಗೊತ್ತಾಗುತ್ತೋ ಅಲ್ಲಿ ಸ್ಟ್ರಾಟಜಿಕ್ ಆಗಿ ಆ ಜಾಗದ ಮೇಲೆ ದಾಳಿಯನ್ನು ಮಾಡ್ತಾರೋ, ಮಿಸೈಲ್ ಅಟ್ಯಾಕ್ ಅನ್ನು ಮಾಡ್ತಾರೋ ಈ ಜಾಗದ ಮೇಲೆ ಮಾಡಿದಾಗ ಇರಾನಿನ ಸೇನಾ ಜನರಲ್ ರಾಜಿ ಮುಸೋಬಿ ಹತನಾಗ್ತಾನೆ. ಅತ್ಯಂತ ಹಿರಿಯ ಅಧಿಕಾರಿಯಲ್ಲಿ ಅವನು. ಇರಾನಿನ ಆರ್ಮಿಯಲ್ಲಿ ಬಹಳ ದೊಡ್ಡದಾದಂಥ ಸ್ಥಾನವನ್ನು ಹೊಂದಿರುವಂಥ ವ್ಯಕ್ತಿ, ಬಹಳ ಮುಖ್ಯವಾದಂಥ ವ್ಯಕ್ತಿ, ಪ್ರಧಾನ ವ್ಯಕ್ತಿ. ಆತನ ಹತ್ಯೆಯ ಹತ್ಯೆಯಾಗಿ ಬಿಡುತ್ತೆ. ಇಸ್ರೇಲ್ ದಾಳಿ ಮಾಡಿದ ಉದ್ದೇಶ ಏನು? ಏಕೆಂದರೆ ಇಲ್ಲಿಂದನೇ ಇವರು ನಮ್ಮ ಮೇಲೆ ಪ್ರತೀಕಾರ ತೀರ್ಸ್ಕೊತಾ ಇದ್ದಾರೆ, ಹಮಾಸ್ ಉಗ್ರರು, Hezbullah ಉಗ್ರರು ಮತ್ತು ಐಸಿಸ್ನವರು. ಇವರನ್ನು ನಾವು ಸದೆ ಬಡಿಯಬೇಕು ಅಂದರೆ ಈ ಪಾಯಿಂಟ್ಗೆ ನಾವು ಹೊಡಿಬೇಕು ಅಂತ ತಮ್ಮ ಬೇಹುಗಾರಿಕಾ ಮೂಲಗಳಿಂದ ಮಾಹಿತಿಯನ್ನು ಪಡೆದು ದಾಳಿ ಮಾಡ್ತಾರೆ. ದಾಳಿಯಲ್ಲಿ ಸತ್ತವನು ಇರಾನ್ನ ಸೇನಾ ಜನರಲ್. ಇರಾನ್ ಕಂಗಾಲಾಗ್ಬಿಡುತ್ತೆ. ಇಲ್ಲಿಯವರೆಗೂ ನಾನು ಯಾವತ್ತೂ ನಾನು ಇಸ್ರೇಲ್ ವಿರುದ್ಧ ನೇರವಾಗಿ ಯುದ್ಧವನ್ನು ಮಾಡಲಿಲ್ಲ, ಈಗ ನಮ್ಮ ಸೇನಾ ಜನರಲ್ಲನ್ನೇ ನೀವು ಹತ್ಯೆ ಮಾಡಿರುವುದರಿಂದಾಗಿ ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಸುಮ್ಮನೆ ಬಿಡಲಾಗುವುದಿಲ್ಲ, ನಾವು ನೇರವಾಗಿ ನಿಮ್ಮ ಮೇಲೆ ದಾಳಿಗೆ ಇನ್ನು ಮುಂದೆ ಸಜ್ಜಾಗಬೇಕಾದಂಥ ಅನಿವಾರ್ಯತೆ ಬಂದೊದಗಿದೆ ಅನ್ನುವಂಥ ಮಾತನ್ನು ಅಲ್ಲಿಯ ನ್ಯಾಷನಲ್ ಟಿ ವಿಯಲ್ಲಿ ಅಲ್ಲಿಯ ಸರ್ಕಾರ ಹೇಳುತ್ತೆ. ಅಂದರೆ ಯಾವ ಇರಾನು ಇಷ್ಟು ದಿವಸ ಹಿಂದ್ಗಡೆ ನಿಂತು ಈ ಕೆಲಸ ಮಾಡ್ತಾ ಇತ್ತು, ಇತ್ತು ನೇರವಾಗಿ ಈಗ ದಾಳಿ ಮಾಡುವ ಮನಸ್ಥಿತಿಗೆ ಬಂದಿದೆ. ಈ ಮಧ್ಯೆ ಇಸ್ರೇಲು ಎಲ್ಲೆಲ್ಲಿ ಇವರ ಮುಖಂಡರಿದ್ದಾರೋ, ಹಮಾಸ್ ಮುಖಂಡರು ಎಲ್ಲೆಲ್ಲಿದ್ದಾರೋ ಅಲ್ಲಿ ನೇರವಾದಂಥ ದಾಳಿ ಮಾಡುವಂಥ ತಯಾರಿಯನ್ನು ಮಾಡಿಕೊಂಡಿದ್ದಾರೆ, ನಿರಂತರವಾದ ಹೋರಾಟವನ್ನು ಮುಂದುವರಿಸಿದ್ದಾರೆ. ಇದರ ಮಧ್ಯೆ ಇವರಿಗೆ ಸಹಾಯ ಮಾಡ್ತಾ ಇರೋದು ಯಾವುದು? ಆಂಟನಿ ಬ್ಲಿಂಕನ್, ಯುನೈಟೆಡ್ ಸ್ಟೇಟ್ನ ಸೆಕ್ರೆಟರಿ. ಆತ ಹೇಳಿದ್ದಾನೆ, ಯಾವುದೇ ಕಾರಣಕ್ಕೂ ಶಾಂತಿ ಸಂಧಾನದ ಮಾತುಕತೆ ಸಾಧ್ಯವಿಲ್ಲ, ಯುದ್ಧ ವಿರಾಮ ಸಾಧ್ಯವಿಲ್ಲ. ಏಕೆಂದರೆ ಉಳಿದ ಎಲ್ಲ ರಾಷ್ಟ್ರಗಳು, ನೂರ ಐವತ್ಮೂರು ರಾಷ್ಟ್ರಗಳು ಏನು ಹೇಳ್ತಾ ಇದ್ದಾವೆ? ಯುದ್ಧವನ್ನು ನಿಲ್ಲಿಸಿ, ಯುದ್ಧವನ್ನು ನಿಲ್ಲಿಸಿ ಅಂತ ಇಸ್ರೇಲ್ಗೆ ಹೇಳ್ತಾ ಇದ್ದಾವೆ. ಆದರೆ ಯಾರೂ ಕೂಡ ಹಮಾಸ್ ಉಗ್ರರಿಗೆ ನಿಮ್ಮ ಶಸ್ತ್ರವನ್ನು ತ್ಯಾಗ ಮಾಡಿ ಅಂತ ಒಂದೇ ಒಂದು ಮಾತನ್ನು ಹೇಳ್ತಾ ಇಲ್ಲ. ಯಾವಾಗಲೂ ಮಾತುಕತೆ ಹೇಗಿರಬೇಕಂದ್ರೆ ಎರಡೂ ಕಡೆಯವರಿಗೆ ಸ ಸರಿಯಾದಂಥ ನ್ಯಾಯ ಒದಗಿಸುವಂಥ ನ್ಯಾಯೋಚಿತವಾದಂಥ ಸಲಹೆಗಳನ್ನೇ ನೀಡಬೇಕು. ಆದರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ತೆಗೆದುಕೊಂಡ ನಿರ್ಣಯ ಏನು ಅಂದರೆ, ಇಸ್ರೇಲ್ಗೆ ಇಸ್ರೇಲ್ನವರು ಯುದ್ಧ ವಿರಾಮವನ್ನು ಘೋಷಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಹಮಾಸ್ ಉಗ್ರರು ಮಾಡ್ತಾ ಇರೋದು ತಪ್ಪು, ಇವರು ನಾಗರಿಕರನ್ನ ಮುಂದಿಟ್ಕೊಂಡು ಗುರಾಣಿಯನ್ನಾಗಿ ಬಳಸಿ ಯುದ್ಧವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ, ಉಗ್ರ ದಾಳಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಒಂದೇ ಒಂದು ಮಾತನ್ನು ಹೇಳ್ತಾ ಇಲ್ಲ. ಆದ್ದರಿಂದ ಇದು ನ್ಯಾಯೋಚಿತವಾದದ್ದಲ್ಲ. ನೀವು ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳೋದಕ್ಕಿಂತ ಮುಂಚೆ ಇಸ್ರೇಲ್ನವ್ರಿಗೆ ಹಮಾಸ್ನವರಿಗೆ ಹೇಳಬೇಕು, ಹಮಾಸ್ ಉಗ್ರರು ಶರಣಾಗತಿಯಾಗುವಂಥ ಮಾತನ್ನು ಹೇಳಬೇಕು ಅನ್ನುವಂಥ ಮಾತನ್ನು ಬಹಿರಂಗವಾಗಿ ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ಹೇಳಿದ್ದಾರೆ. ತನ್ಮೂಲಕ ಅಮೆರಿಕ ಕೂಡ ಈಗಲೂ ಇಸ್ರೇಲ್ ಪರವಾಗಿ ನಿಂತಿದೆ. ಈ ಮಧ್ಯೆ ಹೌತಿ ಉಗ್ರರ ಬಗ್ಗೆ ಒಂದು ವಿಷಯವನ್ನು ಹೇಳ್ಬಿಡ್ತೀನಿ. ಈ ಹೌತಿ ಉಗ್ರರು ಈ ಸುಯೇಜ್ ಕಾಲುವೆ ಮೂಲಕ, ಅಂದರೆ ಇವರು ಯಮನ್ ಏನಿದೆ ಇದು ಬಾಟಲ್ ನೆಕ್, ಅದು ಅಲ್ಲಿಂದನೇ ಎಲ್ಲ ಹಡಗುಗಳು ಪ್ರಯಾಣ ಮಾಡಬೇಕು. ಇವರು ಇಂಧನವನ್ನು ತುಂಬಿಸ್ಕೊಂಡು ಮುಂದೆ ಪಾಸ್ ಆಗಬೇಕು ಅದು ಉಳಿದ ಎಲ್ಲ ರಾಷ್ಟ್ರಗಳಿಗೆ. ಆ ಜಾಗದಲ್ಲಿ ಹೌತಿ ಉಗ್ರರು ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಯಾವ್ಯಾವ ಮರ್ಚೆಂಟ್ ಶಿಪ್ಗಳು ಬರ್ತಾ ಇದ್ದಾವೋ, ಈ ರೀತಿ ಇಂಧನ ತುಂಬಿಸ್ಕೊಂಡಂಥದ್ದು, ಆಹಾರ ಸರಬರಾಜನ್ನು ತುಂಬಿಸ್ಕೊಂಡಂಥದ್ದು, ಯಾವ ಹಡಗುಗಳು ಬರ್ತಾವೋ ಅದರ ಮೇಲೆ ನೇರವಾಗಿ ನಿರಂತರವಾದ ದಾಳಿಯನ್ನು ಮಾಡ್ತಾ ಇದ್ದಾರೆ ಈ ಹೌತಿ ಉಗ್ರರು. ಹೌತಿ ಉಗ್ರರು ಅಂದ್ರೆ ನಾವು ಅವರು ನಿರ್ ದುರ್ಬಲರು ಅಂತ ಪರಿಭಾವಿಸಬಾರದು. ಅವ್ರ ಬಳಿ ಡ್ರೋನ್ಗಳಿದ್ದಾವೆ, ಅವ್ರ ಬಳಿ ಹೆಲಿಕಾಪ್ಟರ್ಗಳಿದ್ದಾವೆ, ಅವ್ರ ಬಳಿ ಎಂಥ ಡ್ರೋನ್ಗಳಿದಾವೆ ಅಂದರೆ ಕ್ಯಾಮ್ರಾದ ಹಾಕ್ಕೊಂಡುವಂಥ ಡ್ರೋನ್ಗಳಲ್ಲ, ಮಿಸೈಲ್ಗಳನ್ನು ಹಾಕಬಹುದಾದಂಥ ಡ್ರೋನ್ಗಳಿದ್ದಾವೆ. ನೀವು ಅದರ ವಿಡಿಯೋವನ್ನು ನೋಡಿದಿರಿ. ಮೊದಲೇ ಬಾರಿ ಅವರು ಇಸ್ರೇಲ್ ಶಿಪ್ ಅಂಥೇಳಿ ಅಂದ್ಕೊಂಡು ಹೈಜಾಕ್ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನೋಡಿದಿರಿ. ಇದ್ದಕ್ಕಿದ್ದ ಹಾಗೆ ಆಕಾಶದಿಂದ ಕೆಳಗಡೆ ಇಳಿತಾರೆ, ಇಳಿದ ತಕ್ಷಣ ನೇರವಾಗಿ ಅಟ್ಯಾಕ್ ಮಾಡ್ತಾರೆ, ಅದನ್ನು ಹೈಜಾಕ್ ಮಾಡ್ತಾರೆ ಶಿಪ್ನ. ಈ ರೀತಿಯಾದ ಕಡ ಕಡಲ್ಗಳ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇರೋದು ಇದರ ವಿರುದ್ಧ ರಕ್ಷಣಾ ವ್ಯೂಹವನ್ನು ರಚಿಸಲಿಕ್ಕೆ ಈ ಕಡೆಯಿಂದ ಯುರೋಪ್, ಈ ಕಡೆಯಿಂದ ಅಮೆರಿಕ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದೆ. ಅಂದರೆ ಉಗ್ರರ ಈ ತಾಂಡವ ನೃತ್ಯ ಯಾವ ರೀತಿ ನಡೀತಾ ಇದೆ, ಹೇಗೆ ಎಲ್ಲ ರಾಷ್ಟ್ರಗಳು ಇದರಿಂದ ಸಫರ್ ಆಗ್ತಾ ಇದ್ದಾವೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.